ಯಾವ್ದಾದ್ರೂ ಒಂದ್ ಜಾಗಕ್ಕೆ ಹೋದಾಗ ಈ ತರ ಉಗ್ರರ ದಾಳಿ ಏನಾದ್ರೂ ನಡೀತಾ ಇದೆ ಅಂತ ನಿಮಗೆ ತಿಳಿದ್ ಬಂದ್ರೆ, ಅಂತ ಸಿಚುವೇಶನ್ ಅಲ್ಲಿ ನೀವು ಏನ್ ಮಾಡ್ಬೇಕು, ಹೇಗ್ ರಿಯಾಕ್ಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಕೆಲವೊಂದು ಸೇಫ್ಟಿ ಮೆಜರ್ಸ್ನ ಹೇಳ್ತಾ ಇದ್ದೀನಿ. ನಿಮ್ಗೆ ಈ ತರ ಎಲ್ಲಾದ್ರೂ ಗನ್ ಶಾಟ್ ಆಯ್ತು ಅಂತ ನಿಮ್ಗೆ ಏನಾದ್ರೂ ಸೌಂಡ್ ಬಂದ್ರೆ, ಎಲ್ಲಿ ಎಕ್ಸಿಟ್ಸ್ ಇರುತ್ತೆ, ಎಲ್ಲಿ ಓಡೋಗ್ಲಿಕ್ಕೆ ಸಾಧ್ಯ ಇದೆ ಅಲ್ಲಿಂದ ಅಂತ ನೋಡ್ಕೊಳ್ಳಿ. ನಿಮ್ಮ ಒಟ್ಟಿಗಿರೋ ಜನರಿಗೂ ಸ್ವಲ್ಪ ಜೋರಾಗಿ ಕೂಗಿ ಹೇಳಿ ಅವ್ರನ್ನ ಕರ್ಕೊಂಡು ಹೋಗಿ ಅಲ್ಲಿ. ನಂಬರ್ 2, ನಾವೇನ್ ಅನ್ಕೊಳ್ತೀವಿ, ಈ ತರ ಅಟ್ಯಾಕ್ ಆದಾಗ ನಾವೇನು ರೂಮ್ಗಳನ್ನ ಮಾಡ್ಕೊಂಡಿರ್ತೀವಿ ಅಲ್ಲಿಗೆ ವಾಪಸ್ ಓಡೋಗೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಆದ್ರೆ ಅದು ತುಂಬಾ ಅಪಾಯಕಾರಿ. ಯಾಕಂದ್ರೆ ಒಂದು ಜಾಗದಲ್ಲಿ ಹೋಗಿ ನೀವು ಸಿಕ್ಕಾಕೊಂಡಂಗೆ ಅದು. ಅದ್ರ ಬದಲು ನೀವು ಎಲ್ಲಿ ಹೊರಗಡೆ ಹೋಗ್ಲಿಕ್ಕೆ ಜಾಗ ಇದೆ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಆಮೇಲೆ ಬಾಟಲ್ ನೆಕ್ಸ್ ಅಂತ ಏನ್ ಕರಿತೀವಿ, ಬಿಲ್ಡಿಂಗ್ ಮೇಲೆ ಹೋಗಿ ತುದಿನಲ್ಲಿ ಸಿಕ್ಕಾಕೊಳ್ಳೋದು ಅಥವಾ ಡೆಡ್ ಎಂಡ್ಸ್ ಏನಿರುತ್ತೆ ಅಂತ ಜಾಗಕ್ಕೆಲ್ಲ ದಯವಿಟ್ಟು ಓಡೋಗ್ಬೇಡಿ. ನಂಬರ್ 3 ಏನ್ ಮಾಡ್ಬೋದು ಅಂತಂದ್ರೆ, ನಿಮ್ ಫೋನ್ ಏನಿರುತ್ತೆ ಅದನ್ನ ಸೈಲೆಂಟ್ ಮೋಡಲ್ಲಿ ಹಾಕೊಂಡ್ಬಿಡಿ. ಯಾಕಂದ್ರೆ ವೈಬ್ರೇಟ್ ಇಟ್ಕೊಳ್ಳೋದು, ರಿಂಗ್ ಮೋಡಲ್ಲಿ ಇಟ್ಕೊಳ್ಳೋದು ಅಂದ್ರೆ ಅದು ಕೂಡ ಅಪಾಯ ಆಗೋ ಚಾನ್ಸಸ್ ಜಾಸ್ತಿ. ಮತ್ತೆ ನೀವೆಲ್ಲಿ ಸೇಫ್ ಆಗಿದ್ದೀರಾ ಅಂತ ನಿಮ್ಗೆ ಯಾವಾಗ ಅನ್ಸುತ್ತಲ್ಲ ಅವಾಗ ತಕ್ಷಣ ಪೊಲೀಸಿಗೆ ಕಾಲ್ ಮಾಡಿ. ಮತ್ತೆ ನಂಬರ್ ಆಫ್ ಅಟ್ಯಾಕರ್ಸ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ. ಫಸ್ಟ್ ನೀವ್ ಯಾವ ಜಾಗದಲ್ಲಿ ಇದ್ದೀರಾ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಪೊಲೀಸ್ಗೆ. ಪೊಲೀಸಿಗೆ ಉಗ್ರರ ಬಗ್ಗೆ ನೀವು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ ಅಂತ ಅಂದ್ರೆ ನಂಬರ್ ಆಫ್ ಟೆರರ್ಸ್ ಎಷ್ಟು ಜನ ಇದ್ದಾರೆ ಅಂತ ನೀವು ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ. ಮತ್ತೆ how many weapons they are using ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ, if it is possible, ನಿಮಗೆ ನೋಡ್ಲಿಕ್ಕೆ ಸಾಧ್ಯ ಆಗಿದ್ರೆ ಅದ್ರ ಬಗ್ಗೆ. ಆಮೇಲೆ ಅವರು ಯಾವ ಬಟ್ಟೆನಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಾಗತ್ತೆ. ಮತ್ತೆ ಪೊಲೀಸ್ ಬಂದಾಗ ನೀವು ಅವರಿಗೆ ಡಿಫ್ರೆನ್ಸ್ ಗೊತ್ತಿರಲ್ಲ, ಉಗ್ರರು ಯಾರು, ಸ್ಥಳ ಅಲ್ಲಿರೋರು ಬೇರೆಯವ್ರು ಯಾರು ಅನ್ನೋದ್ರ ಬಗ್ಗೆ ಡಿಫ್ರೆನ್ಸ್ ಗೊತ್ತಿರೋದಿಲ್ಲ. ನೀವು ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಾದ್ಮೇಲೆ ಪೊಲೀಸ್ ನಿಮ್ ಜಾಗಕ್ಕೆ ಅವ್ರು ಬಂದಾಗ ನೀವು ಡೌಟ್ ಬರೋ ಹಾಗೆ ಬಿಹೇವ್ ಮಾಡಬಾರ್ದು. ಆ ಗೆಸ್ಚರ್ನ ದಯವಿಟ್ಟು ಕ್ರಿಯೇಟ್ ಮಾಡಬೇಡಿ. ಯಾಕಂದ್ರೆ ಅವ್ರಿಗೆ ಡಿಫ್ರೆನ್ಸ್ ಗೊತ್ತಿರೋದಿಲ್ಲ ಯಾರಲ್ಲಿ ಟೆರರಿಸ್ಟ್ ಅಂತ ಅನ್ಬಿಟ್ಟು. ಹಂಗಾಗಿ ಪೊಲೀಸ್ ಏನ್ ಗೈಡ್ಲೈನ್ಸ್ ನಿಮಗೆ ಕೊಡ್ತಾ ಇರ್ತಾರೆ ಆ ಗೈಡ್ಲೈನ್ಸ್ನ ಚಾಚು ತಪ್ಪದೆ ಪಾಲಿಸ್ಬೇಕಾಗಿ ಬರ್ಬೋದು. ಯಾಕಂದ್ರೆ ನೀವೇನಾದ್ರೂ ಸ್ವಲ್ಪ ಅವ್ರಿಗೆ ಅನುಮಾನ ಬರೋ ತರ ನಡ್ಕೊಂಡ್ರೆ ಅವ್ರು ನಿಮ್ಮನ್ನು ಟೆರರಿಸ್ಟ್ ಅಂತ ತಿಳ್ಕೊಳ್ಳೋಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸುತ್ತೆ. ಸೊ ಲಾಸ್ಟ್ ಮೆಜರ್ ಏನು ಅಂತಂದ್ರೆ, ಇದು which is very important, ನಾವು ಹೋಗ್ಬೇಕಾದ್ರೆ ಒಂದು ಶಾರ್ಪ್ ವೆಪನ್ ಏನಾದ್ರೂ ತಗೊಂಡು ಹೋಗಿರ್ಬೇಕು. ಚಿಕ್ಕದು ಚಾಕುನೋ ಅಥವಾ ಏನೋ ಬಾಟಲ್ ಓಪನರ್ಸ್ ಅಂತ ಬರುತ್ತೆ ಅದೂನೋ ಅಥವಾ ನೇಲ್ ಕಟರ್ಸು ಇಂಥದ್ನೆಲ್ಲ ನಾವು ಇಟ್ಕೊಂಡಿರೋದು for a safety purpose it is very good. But ನಾವು ತಗೊಂಡೋಗ್ಲಿಕ್ಕೆ ಆಗೋದಿಲ್ಲ ಹೋಗ್ಬೇಕಾದ್ರೆ, because airports ಅಲ್ಲೆಲ್ಲ that is not allowed. ಅಲ್ಲಿ ಹೋದ್ಮೇಲೆ ನೀವು ಹೋಟೆಲ್ಸ್ ಅಲ್ಲಿ ನಿಮ್ಗೆ ಅದೆಲ್ಲ ಸಿಗುತ್ತೆ. So it's better to keep it in your pockets. ಈ ದುರಂತದಲ್ಲಿ ಆಗಿರುವಂತ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು. ಆ ನ್ಯಾಯನ ನಮ್ಮ ಯೋಧರಿಂದ ನಾವು ನಿರೀಕ್ಷೆ ಮಾಡ್ತಾ ಇದೀವಿ. ಹಾಗಾಗಿ ಆ ಯೋಧರಿಗೆ ಮತ್ತಷ್ಟು ದೇವರು ಶಕ್ತಿ ಕೊಡ್ಲಿ ಅಂತ ನಾನು ಬೇಡ್ಕೊಳ್ತೀನಿ. ನಾವೆಲ್ಲ.